ಹಾಯ್ ಎಲ್ರಿಗೂ ನಮಸ್ತೆ, ನೈಂಟೀಸ್ ಕಿಡ್ಸ್ ಲೈಫ್ ಸ್ಟೈಲ್ಗೆ ಎಲ್ರಿಗೂ ಸ್ವಾಗತ ಅಂತ ಹೇಳ್ತಾ, ಸೊ ಇವತ್ತು ಎಲ್ಲಿ ನೋಡಿದ್ರು ಟ್ರೆಂಡಿಂಗಲ್ಲಿರುವಂಥದ್ದು ಸಿರಮ್, ಹೇರ್ ಸಿರಮು. ಇವತ್ತು ಅದನ್ನು ನಾವು ಮನೇಲೇ ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತ ನೋಡೋಣ. ಸೊ ಹೇರ್ ಫಾಲು, ಡ್ಯಾಂಡ್ರಫು ಈ ಥರ ಯಾವುದೇ ಕೂದಲು ಸಮಸ್ಯೆ ಇದ್ದರೂ ಈ ಸಿರಮು ಅದಕ್ಕೆ ತುಂಬ ಯೂಸ್ ಆಗುತ್ತೆ. ಸೊ ಇದು ಏನಂತ ಅಂದರೆ, ನಾವು ಹೊರಗಡೆ ಎಲ್ಲ ತೊಗೊಬೇಕು ಅಂತ ಅಂದರೆ ಒಂದು ಬಾಟಲ್ಗೆ ಏನಿಲ್ಲ ಅಂತಂದರೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇರುತ್ತೆ. ಸೊ ಮನೇಲೇ ರೆಡಿ ಮಾಡ್ಕೊಳ್ಳೋದ್ರಿಂದ ನಮ್ಮ ಕಣ್ಣೆದುರಿಗೆ ರೆಡಿ ಆಗುತ್ತೆ ಮತ್ತು ತುಂಬಾ ಚೆನ್ನಾಗಿರುತ್ತೆ. ಸೊ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇದಕ್ಕೆ ನಾನು ಕಪ್ಪು ಜೀರಿಗೆ, ಕರಿ ಜೀರಿಗೆ, ಇದನ್ನು ಕಲೋಂಜಿ ಅಂತಲೂ ಕರೀತಾರೆ, ಮತ್ತು ರೋಸ್ಮೇರಿ, ಲಾವಂಚ ಬೇರು, ಮೆಂತ್ಯ ಕಾಳು ಮತ್ತು ಜೊತೆಗೆ ಕರ್ಬೇವಿನ ಸೊಪ್ಪು, ಇದಿಷ್ಟೂ ಸಿರಮ್ ಮಾಡೋಕ್ಕೆ ತೊಗೊಂಡಿರುವಂಥದ್ದು. ಸೊ ಇವಾಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ರೋಸ್ಮೇರಿ, ಲಾವಂಚ ಬೇರು, ಕರಿ ಜೀರಿಗೆ, ಕಲೋಂಜಿ ಕಲೋಂಜಿ ಅಂತಲೂ ಕರೀತಾರೆ, ಕರ್ಬೇವಿನ ಸೊಪ್ಪು, ಮೆಂತ್ಯ, ಇದಿಷ್ಟು ತೊಗೊಂಡಿದ್ದೀನಿ ನಾನು ಸಿರಮ್ ಮಾಡೋದಕ್ಕೆ. ಸೊ ಇವಾಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ಎರಡು ಗ್ಲಾಸಷ್ಟು ನೀರು ತೊಗೊತಾ ಇದ್ದೀನಿ. ಒಂದು ಅರ್ಧ ಲೀಟ್ರಷ್ಟು ಇರುತ್ತೆ ನೀರು, ಎರಡು ಗ್ಲಾಸು ನೀರು ಸ್ವಲ್ಪ ಬಿಸಿ ಆಗಲಿ. ಸೊ ಆಮೇಲಿಂದ ನಾವು ತೆಗೆದಿಟ್ಕೊಂಡಿರೋವಂಥದ್ದನ್ನ ಅದರೊಳಗೆ ಹಾಕೋಣ. ಸೊ ನೀರು ಬಿಸಿ ಆಗ್ತಾಯಿದೆ. ಇವಾಗ ನಾವೇನು ತೆಗೆದಿಟ್ಕೊಂಡಿದ್ವಲ್ಲ ಅದೆಲ್ಲ ಇದ್ರೊಳಗೆ ಹಾಕ್ಬಿಡೋಣ. ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ನೀಟಾಗಿ ಕರ್ಬೇವಿನ ಸೊಪ್ಪು ನೀಟಾಗಿ ತೊಳೆದು ಅದನ್ನು ಇಟ್ಕೊಬೇಕಾಗತ್ತೆ. ಇದು ಲಾವಂಚ ಬೇರು, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಮತ್ತು ರೋಸ್ಮೇರಿ, ಕರಿಜೀರಿಗೆ, ಮೆಂತ್ಯ. ಇದಿಷ್ಟು ಚೆನ್ನಾಗಿ ಕುದಿಬೇಕು.
ಸೊ ನೋಡಿ, ಈ ಥರ ಚೆನ್ನಾಗಿ ಕುದಿಬೇಕು. ಇದು ಒಂದು ಐದರಿಂದ ಹತ್ತು ನಿಮಿಷ ಅದು ಕುದ್ದು ಫುಲ್ಲು ಕಲರ್ ಚೇಂಜ್ ಆಗುತ್ತೆ. ಸೊ ನಿಮಗೆ ಕಾಣಿಸ್ತಾ ಇದೆ ಅಂತ ಅಂದ್ಕೊತೀನಿ. ಈ ಥರ ಕಲರ್ ಚೇಂಜ್ ಆಗುತ್ತೆ. ಆ ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಕುದಿಸ್ಕೊಬೇಕಾಗುತ್ತೆ. ಆ ಬೇರಲ್ಲಿರುವಂಥದ್ದು ಮತ್ತು ಕರ್ಬೇವಿನ ಸೊಪ್ಪಲ್ಲಿರುವಂಥದ್ದು ಎಲ್ಲ ರಸನೂ ಆ ನೀರಿಗೆ ಬಿಡಬೇಕು. ಸೊ ಅಲ್ಲಿವರೆಗೂ ನಾವು ಚೆನ್ನಾಗಿ ಕುದಿಸ್ಕೊಬೇಕಾಗತ್ತೆ. ಸೊ ನೋಡಿ, ಝೂಮ್ ಮಾಡಿಬಿಟ್ಟು ತೋರಿಸ್ತೀನಿ. ಈ ಥರ ಚೆನ್ನಾಗಿ ಕುದಿಬೇಕು ಅದು. ನೋಡಿ, ಅವಾಗಲೆಗೂ ಇವಾಗಲೆಗೂ ಎಷ್ಟು ಕಲರ್ ಚೇಂಜ್ ಆಗಿದೆ ಅಂತ ಅಂದ್ಬಿಟ್ಟು ಸುಮಾರು ಒಂದು ನಾಲ್ಕು ನಿಮಿಷ ಆಗಿರ್ಬೋದು ಇಷ್ಟೊತ್ತಿಗೆ. ಸೊ ನೋಡಿ, ಸೊ ಇನ್ನೊಂದು ಸ್ವಲ್ಪ ಹೊತ್ತು ಕುದೀಲಿ ಇದು. ಸೊ ನೋಡಿ, ಕುದ್ದಿದೆ, ಸ್ವಲ್ಪ ನೀರು ಕೂಡ ಕಮ್ಮಿ ಆಗಿದೆ. ಅವಾಗ್ಲಿಗೂ ಇವಾಗೂ ಎಷ್ಟು ಕಲರ್ ಚೇಂಜ್ ಆಗಿದೆ ಅಂತ. ಈ ಥರ ಅದರ ರಸ ಎಲ್ಲ ನೀಟಾಗಿ ಬಿಟ್ಕೊಬೇಕು ಅದಕ್ಕೆ. ಸೊ ಅಲ್ಲಿವರೆಗೂ ನಾವು ಕುದಿಸ್ಕೊಬೇಕಾಗಿದೆ. ಸುಮಾರು ಒಂದು ಏಳೆಂಟು ನಿಮಿಷ ಆಗಿರ್ಬೋದು. ನಾನು ಇವಾಗ ಗ್ಯಾಸ್ ಆಫ್ ಮಾಡಿಬಿಡ್ತೀನಿ. ಇದು ಚೆನ್ನಾಗಿ ತಣ್ಣಗಾಗಬೇಕು. ಸೊ ನೋಡಿ, ಇದು ಚೆನ್ನಾಗಿ ತಣ್ಣಗಾದ್ಮೇಲೆ ಇದನ್ನು ನಾವು ಏನು ಮಾಡಬೇಕು ಅಂತ ಹೇಳ್ತೀನಿ. ಸ್ವಲ್ಪ ಇದು ತಣ್ಣಗಾಗಲಿ, ಓಕೆನಾ? ಸೊ ನೋಡಿ, ಎಲ್ಲವುದೂ ನೀಟಾಗಿ ತಣ್ಣಗಾಗಿದೆ. ಇವಾಗ ಇದನ್ನು ಸೋಸ್ಕೊಬಿಡೋಣ. ಎರಡು ಲೋಟ ಹಾಕಿದ ನೀರು ಇವಾಗ ಒಂದು ಲೋಟದಷ್ಟಾಗಿದೆ. ಸೊ ನೋಡಿ, ಎಷ್ಟು ಚೆನ್ನಾಗೆಲ್ಲ ಬೆಂದು ನೀಟಾಗಿ ಕ್ಲೀನಾಗಿದೆ. ರೋಸ್ಮೆರಿ ಸಿರಮ್ ರೆಡಿ ಆಯಿತು. ಇದನ್ನು ಇವಾಗ ಹೇಗೆ ಹಚ್ಕೊಳ್ಳೋದು ಅಂತಲೂ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಈ ಥರ ಸ್ಪ್ರೇ ಬಾಟಲ್ ತೊಗೊಂಡು ಈ ಥರ ಹಿಂಗೆ ಸ್ಪ್ರೇ ಮಾಡಿಕೊಂಡು ಮಸಾಜ್ ಮಾಡ್ಕೊಬೇಕಾಗತ್ತೆ. ಸೊ ಇದನ್ನು ನಾನು ತಲೆಗೆ ಹೇಗೆ ಹಚ್ಕೊಳ್ಳೋದು ಅಂತ ಅಂದ್ಬಿಟ್ಟು ನಿಮಗೆ ತೋರಿಸ್ತೀನಿ. ಸೊ ಇದನ್ನು ನಾವು ಹೇಗೆ ಅಪ್ಲೈ ಮಾಡೋದು, ಹೇಗೆ ಹಚ್ಕೊಳ್ಳೋದು ಅಂತ ಅಂದ್ಬಿಟ್ಟು ನಿಮಗೆ ತೋರಿಸ್ತೀನಿ. ಸೊ ನೋಡಿ, ಸಿರಮ್ ನಾನು ಇವಾಗ ರೆಡಿ ಮಾಡ್ಕೊಂಡಿರೋದು. ಜಸ್ಟ್ ಈ ಥರ ಸ್ಪ್ರೇ ಮಾಡಿಕೊಂಡು ಎಲ್ಲ ಕಡೆಗೂ ಈ ಥರ ಅದು ರೂಟಿಗೆ ಚೆನ್ನಾಗಿ ಸೇರಬೇಕದು. ಯಾವುದೇ ಕಾರಣಕ್ಕೂ ನಾವು ಮಸಾಜ್ ಮಾಡಬೇಕಾದ್ರೆ ಉಗ್ರಲ್ಲಿ ಮಾಡಬಾರ್ದು, ಬೆರಳಲ್ಲಿ ಮಾಡಿಕೊಂಡ್ರೆ ಅದು ನೀಟಾಗಿ ಬ್ಲಡ್ ಸರ್ಕ್ಯುಲೇಷನ್ ಎಲ್ಲ ನೀಟಾಗಿ ಆಗುತ್ತೆ. ಸೊ ಉಗ್ರಲ್ಲಿ ಹಿಂಗೆ ಪರ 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 ಎಲ್ಲ ಕೆರೆಯಕ್ಕೆ ಹೋಗ್ಬಾರ್ದು. ಸೊ ನೋಡಿ, ಈ ಥರ ನೀವು ನೋಡ್ತಾ ಇರ್ಬೋದು ಎಷ್ಟು ದಟ್ಟ ಇದೆ ನನ್ನ ಹೇರ್ಸ್ ಅಂತ ಅಂದ್ಬಿಟ್ಟು. ಈ ಥರ ಫುಲ್ಲು ಎಲ್ಲ ಸೈಡು, ಹಿಂದೆ, ಫ್ರಂಟಲ್ಲಿ ಎಲ್ಲದಕ್ಕೂ ಸೊ ಈ ಥರ ಸ್ಪ್ರೇ ಮಾಡಿಕೊಂಡು ನೀಟಾಗಿ ಮಸಾಜ್ ಮಾಡಿಕೊಂಡ್ರೆ ಆಯಿತು. ಮಸಾಜ್ ಮಾಡಿಕೊಂಡು ಪ್ರತಿ ದಿವಸ ರಾತ್ರಿ ಮಸಾಜ್ ಮಾಡ್ಕೊಳ್ಳೋದ್ರಿಂದ ಯಾವುದೇ ಏರ್ ಸಮಸ್ಯೆ, ಕೂದಲ ಸಮಸ್ಯೆ ಇದ್ರೂ ಸೊ ಈ ಸಿರಮಿಂದ ಪರಿಹಾರ ಆಗುತ್ತೆ. ಈಗ ಎಲ್ಲ ಕಡೆಗೂ ಟ್ರೆಂಡಿಂಗಲ್ಲಿರುವಂಥ ಸಿರಮ್ ಇದು, ರೋಸ್ಮೇರಿ ಸಿರಮು. ಇದನ್ನು ನಾವು ಮನೇಲೇ ಹೇಗೆ ಮಾಡ್ಕೊಳ್ಳೋದು ಅಂತ ನಿಮ್ಗೆ ಹೇಳ್ಕೊಟ್ಟಿದ್ದೀನಿ. ಸೊ ನೀವು ಟ್ರೈ ಮಾಡಿ. ಒಂದು ವೇಳೆ ಏನಾದರೂ ಬೇಕಿದ್ದಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಚೆನ್ನಾಗಿದೆಯಲ್ಲ? ಸೊ ಇವಾಗ ನಾನು ಪೂರ್ತಿ ಅಪ್ಲೈ ಮಾಡ್ಕೊತೀನಿ. ಓಕೆ, ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ವಿಡಿಯೋ ಇಷ್ಟ ಆಗಿತ್ತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಸೊ ಕೂದಲು ಚೆನ್ನಾಗಿರೋದು ಯಾರಿಗೆ ತಾನೇ ಇಷ್ಟ ಇಲ್ಲ ಅಲ್ವಾ? ಸೊ ಆದಷ್ಟು ಕೂದಲ ಆರೋಗ್ಯ ಕಾಪಾಡ್ಕೊಳ್ಳೋಣ ಅಂತ ಹೇಳ್ತಾ ಮನೇಲೇ ರೆಡಿ ಮಾಡ್ಕೊಳ್ಳೋದು ಒಳ್ಳೆಯದು. ಯಾವುದೇ ಕೆಮಿಕಲ್ ಕೂಡ ಹಾಕಿಲ್ಲ. ಸೊ ಅಷ್ಟು ನೀಟಾಗಿ ರೆಡಿ ಆಗಿರೋವಂಥದ್ದು ಇದು. ಬೇಕಂದರೆ ನಾವು ಒಂದು ತಿಂಗಳಿಗೆ ಹದಿನೈದು ದಿವಸಕ್ಕೆ ಈ ಥರ ಎಲ್ಲ ಫ್ರೆಶ್ ಫ್ರೆಶಾಗಿ ರೆಡಿ ಮಾಡಿಕೊಂಡು ಯೂಸ್ ಮಾಡ್ಬೋದು. ಇಷ್ಟು ಒಂದು ಒಳ್ಳೆ ವಿಡಿಯೋ ಒಂದಿಗೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತೀನಿ. ಅದು ಕೂಡ ಹೇರ್ ಬಗ್ಗೆನೇ ಇರುತ್ತೆ. ಸೊ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಓಕೆ, ಬಾಯ್, ಟೇಕ್ ಕೇರ್. ಮುಂದಿನ ವಿಡಿಯೋಗೋಸ್ಕರ ಕಾಯ್ತಾರೆ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಇದೇ ಥರ ಒಳ್ಳೊಳ್ಳೆ ವಿಡಿಯೋ ತೊಗೊಂಬರ್ತೀನಿ ನಿಮಗೆ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ತುಂಬು ಹೃದಯದ ಏನು ತುಂಬು ಹೃದಯದ ಧನ್ಯವಾದಗಳು. Thank you so much video ನೋಡಿದ್ದಕ್ಕೆ. ಬಾಯ್.